ಒಗ್ಗರಣೆ ಚಾನೆಲ್ ನೋಡುತ್ತಿರುವ ನಿಮ್ಮೆಲ್ಲರಿಗೂ ರಶ್ಮಿ ಮಾಡುವ ನಮಸ್ಕಾರಗಳು. ಇವತ್ ನಾನು ಉತ್ತರ ಕರ್ನಾಟಕದ ವಿಶೇಷವಾದ ರಾಜಗಿರಿ ಉಂಡಿ ಹೆಂಗ್ ಮಾಡೋದಂತ ತೋರ್ಸ್ಕೊಡಾದೀನಿ. ಇದನ್ ಶಿವರಾತ್ರಿ ಉಪವಾಸದಲ್ಲಿ ಬಿ ಮಾಡ್ಕೋಬಹುದು, ಇಲ್ಲಂದ್ರ ಬೇರೆ ಟೈಮಲ್ಲಿ ಬಿ ಮಾಡ್ಕೋಬಹುದು. ಚೆನ್ನಾಗಿರ್ತೈತಿ, ತುಂಬಾ ಹೆಲ್ದಿ ಕೂಡ ಅಂತಾನು ಹೇಳ್ಬಹುದು. ಇದನ್ ಹೆಂಗ್ ಮಾಡ್ಕೊಳ್ಳೋದಂತ ತೋರ್ಸ್ಕೊಡ್ತೀನಿ. ಈಗ ಮೊದಲ್ ನಾವ ರಾಜಗಿರಿ ಹುರ್ಕೋಬೇಕು. ಇವ ಎಲ್ಲಾ ಶಾಪ್ಗಳದಾಗ ಇರ್ತಾವು, ತಗೊಂಡ್ ಬಂದ ಮಾಡ್ಕೋಬಹುದು. ಈಗ ನಾನು ಇಲ್ಲಿ ಕಡಾಯಿ ಕಾಯಾಕ್ ಇಟ್ಟಿದ್ದೇನು. ಈಗ ನಾ ರಾಜಗಿರಿ ಹುರ್ಕೋತೇನು. ಈಗ ಇದ್ರಾಗ ಒಂದ್ ಚಮಚ ಒಂದ್ ಸ್ವಲ್ಪ ಸ್ವಲ್ಪ ಹಾಕಿ ಹುರ್ಕೋಬೇಕು ನಾವ. ಇದು ಫುಲ್ ಕಡಾಯಿ ಕಾದ್ಬಳಕ್ ಹಾಕಿ ಒಂದ್ ಕಾಟನ್ ಬಟ್ಟೆ ತಗೊಂಡ ಹಿಂಗ್ ಮಾಡ್ಬೇಕು ಇವತ್ನ. ಇದ್ ತವೆ ಚಲೋದಂಗ್ ಕಾದಿರ್ಕಿಲ್ಲ ಅಂದ್ರ ಅವು ಅರಳುದಿಲ್ಲ. ತವೆ ಚಲೋ ಕಾದಿತ್ತಂದ್ರ ಹಿಂಗ್ ಚಲೋದಂಗ ಎಲ್ಲಾ ಅರಳ್ ಬರ್ತಾವು. ಈಗ ತಕ್ಕೋತೇನ್ ನಾ, ಇವ್ ಆಗೇತಿ. ಈಗ ನಾ ಎಲ್ಲಾ ರಾಜಗಿರಿ ಹುರ್ಕೊಂಡೇನು. ನೀವ್ ನೋಡ್ಬಹುದು, ರಾಜಗಿರಿ ಒಟ್ಟ ಉಳ್ದಿಲ್ಲ. ಇವ್ ಚಲೋದಂಗ್ ಹುರಿದವು. ಚಲೋದಂಗ್ ಹುರಿದ್ರನ ಉಂಡಿ ಚಲೋ ಆಗ್ತಾವು. ರಾಜಗಿರಿ ಉಳಿದು ಅಂದ್ರ ಅವು ಚಲೋ ಹತ್ತಂಗಿಲ್ಲ. ಈಗ ನಾನ ಶೇಂಗಾ ಕಾಳು ಹುರ್ಕೋತೇನು. ನಮ್ ವಿಡಿಯೋ ಲೈಕ್ ಮಾಡ್ರಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಇವ್ ಶೇಂಗಾ ಕಾಳು ಹುರಿದವು, ಇವತ್ತನ್ ತಕ್ಕೋತೇನ್ ನಾನ.
ಶೇಂಗಾಕಾಳು ಹುರ್ಕೊಂಡಿದ್ನಲ್ಲ ನಾನು, ಅದನ್ನ ಸಿಪ್ಪೆ ತೆಗೆದು ಇಟ್ಕೊಂಡೆನು. ಅರ್ಧ ಕಪ್ ಆಗುವಷ್ಟು ಶೇಂಗಾಕಾಳು ತೊಗೊಂಡೆ ನಾನು. ರಾಜಗಿರಿ ಹುರ್ಕೊಂಡಿದ್ವಲ್ಲ, ಅದು ಹುರ್ಕೊಂಡ್ ಬೇಕಾದ್ರೆ ಈ ಕಪ್ಲೆ ನಾಲ್ಕು ಕಪ್ ಆಗೈತಿ. ಅದಕ್ಕೆ ಎರಡು ಕಪ್ ಆಗುವಷ್ಟು ಬೆಲ್ಲ ಬೇಕು. ಇಲ್ಲ ಇನ್ನೊಂದು ಸ್ವಲ್ಪ ಸ್ವೀಟ್ ಬೇಕಂದ್ರೆ ಹೆಚ್ಚು ಹಾಕೋಬೋದು ನೀವು. ಈಗ ನಾನು ಪಾಕ್ ರೆಡಿ ಮಾಡ್ಕೋತೇನು. ಕಡೆದಾಗ ಬೆಲ್ಲ ಹಾಕೋತೇನು. ನಾ ಇಲ್ಲಿ ಆರ್ಗ್ಯಾನಿಕ್ ಬೆಲ್ಲ ಯೂಸ್ ಮಾಡದೇನು. ಎರಡು ಕಪ್ ಬೆಲ್ಲ ತಗೊಂಡ್ರ ಅರ್ಧ ಕಪ್ ಆಗೋಷ್ಟು ನೀರು ಹಾಕೋಬೇಕು ನಾವ್ ಇದ್ರಾಗ. ನೀರ್ ಹಾಕೊಂಡ್ ತಿರ್ವ್ಯಾಡ್ಕೋಬೇಕು ಇದನ್ನ ಚಲೋದಂಗ. ಇದನ್ನ ನಾವ ಗಟ್ಟಿ ಪಾಕ್ ಬರುತನ ಕುದಿಸ್ಕೋಬೇಕು. ಕರೆಕ್ಟ್ ಅಳತೆಲಿ ಮಾಡಿದ್ರ ತುಂಬಾ ರುಚಿಯಾಗಿ ಬರ್ತಾವ ಉಂಡಿ. ನೀವು ಒಂದ್ಸಲ ಮನ್ಯಾಗ ಮಾಡಿ ನೋಡ್ರಿ. ನಮ್ಮ ವಿಡಿಯೋ ಲೈಕ್ ಮಾಡ್ರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಇದು ಪಾಕ್ ಬಂದೈತೆ ಅಂತ ಹೆಂಗ್ ತಿಳ್ಕೊಳ್ಳೋದಂದ್ರ, ಒಂದು ವಾಟಕದಾಗ ನೀರ್ ತಗೋರಿ.
ಅದ್ರಾಗ ಒಂದ್ ಸ್ವಲ್ಪ ಇದನ್ನ ಪಾಕ್ ಹಾಕೋಬೇಕು ನಾವ. ಅದನ್ನ ಹಾಕೊಂಡ ಅದನ್ನ ಉಂಡಿಗತೆಕ್ ಮಾಡ್ಕೊಂಡ್ರ ಅದು ಉಂಡೆ ಆಗಬೇಕು. ಅದು ಉಂಡೆ ಆತಂದ್ರ ಅದ್ ಪಾಕ್ ಬಂದೈತಿ ಅಂತ ತಿಳ್ಕೊಬೇಕು ನಾವ. ಈಗ ನಾನು ಗ್ಯಾಸ್ ಬಂದ್ ಮಾಡ್ತೇನು. ಈ ಹುರಿದಿರೋ ರಾಜಗಿರಿ ಇದಾವಲ್ಲ, ಇವತ್ತನ್ನ ಹಾಕೋತೇನು. ಹಾಕಿ ತಿರ್ವ್ಯಾಡ್ಕೋಬೇಕು ನಾವ್ ಇದನ್ನ. ಈಗ ಇಲ್ಲಿ ನಾನು ಶೇಂಗಾ ಕಾಳು ಹಾಕೊಳ್ಳೋದನು. ನಾ ಶೇಂಗಾ ಕಾಳು ಹಂಗ ಹಾಕೊಳ್ಳೋದನ್ನು, ನೀವು ಬೇಕಂದ್ರೆ ಇದನ್ನ ಮಿಕ್ಸಿದಾಗ ಹಾಕಿ ಸಣ್ಣ ಮಾಡಿ ಭೀ ಹಾಕೋಬಹುದು. ಶೇಂಗಾ ಕಾಳು ಹಾಕಿ ತಿರುವಾಡ್ತೇನೆ ನಾ ಇದನ್ನ ಇನ್ನೊಮ್ಮೆ.
ಇದೀಗೆಲ್ಲ ಹಾಕಿ ಕಲ್ಸಿದೆ ನಾನು. ಇದನ್ನ ನಾವೀಗ ಉಂಡಿ ಕಟ್ಕೋಬೇಕು. ಇದು ಬಿಸಿ ಇದ್ದಾಗ ಕಟ್ಕೋಬೇಕು, ಆಯ್ತಂದ್ರ ಕಟ್ಟಾಕ್ ಬರೋದಿಲ್ಲ. ನಿಮ್ಗೆ ಎಷ್ಟ್ ದೊಡ್ಡ ಸಣ್ಣ ಬೇಕು ನೋಡಿ, ನಿಮ್ ಸೈಜ್ ನೋಡಿ ಕಟ್ಕೋಬಹುದು ನೀವು. ಬೆಲ್ ಐಕನ್ ಪ್ರೆಸ್ ಮಾಡ್ರಿ, ನಾ ಮುಂದ್ ಹಾಕೋ ವಿಡಿಯೋಗಳ್ ನೋಟಿಫಿಕೇಶನ್ ಬರ್ತೈತಿ ನಿಮಗ. ಆರಾಮಾಗಿ ಕಟ್ಕೋಬಹುದು ಇದನ್ನ. ನಿಮ್ ಕೈ ಸುಡಾದೈತೆ ಅಂದ್ರ ಒಂದ್ ಸ್ವಲ್ಪ ನೀರ್ ಹಚ್ಚಿ ಕಟ್ಕೋಬಹುದು. ವಿಶೇಷವಾದ ರಾಜಗಿರಿ ಉಂಡಿ ತಿನ್ನಲು ರೆಡಿ ಆಗೈತಿ. ಇದು ತುಂಬಾ ಹೆಲ್ದಿ ಕೂಡ. ನಾವು ಇದನ್ನ ಬೆಲ್ಲ ಯೂಸ್ ಮಾಡಿ ಮಾಡ್ಕೊಂಡೆವು. ನೀವು ಒಮ್ಮೆ ಮಾಡಿ ನೋಡ್ರಿ ಮನ್ಯಾಗ, ತುಂಬಾ ಚೆನ್ನಾಗಿ ಬರ್ತೈತಿ. ನನ್ನ ವಿಡಿಯೋ ನೋಡಿದ್ಕ ಧನ್ಯವಾದಗಳು.